ಎಲ್ಲ ಎಲ್ಲ ಚೆನ್ನಾಗೇ ಇಲ್ಲ ರೀ. ಸಾಂಬಾರು ಚೆನ್ನಾಗಿಲ್ಲ, ಉಪ್ಪಿನಕಾಯಿ ಚೆನ್ನಾಗಿಲ್ಲ, ನೋಡು ಅಕ್ಕಿ ಬೆಂದೇ ಇಲ್ಲ.
ಒನ್ ಟೈಮು ರೈಸ್ ಇದೆ, ಒನ್ ಟೈಮ್ ಸಾಂಬಾರಿಲ್ಲ. ಸಾಂಬಾರು ಇದ್ದಾಗ ರೈಸ್ ಇರಲ್ಲ. ಈ ಫೋನ್ ಮಾಡಿ ಕೇಳಿದ್ರೆ ಅವರು ಏನೇನೋ ವಾರ್ಡ ನಂಬರು ಇದ್ರದ್ದು ಒನ್ ಫಿಫ್ಟಿ ತ್ರೀದು ಜಯನಗರದ್ದು ಈ ಥರ ಇಂದಿರಾ ಕ್ಯಾಂಟೀನ್ ಊಟ ಇಲ್ಲ.
ಸರ್ ಏನಿದೆ? ಒಂದು ಪ್ಲೇಟ್. ರಾಜ್ಯದಲ್ಲಿ ಬಡ ಜನರ ಹಸಿವು ತಣಿಸುವ ಉದ್ದೇಶದಿಂದ ಇಂದಿರಾ ಕ್ಯಾಂಟೀನ್ಗಳನ್ನು ಪ್ರಾರಂಭಿಸಲಾಗಿತ್ತು. ಈಗ ಇಂದಿರಾ ಕ್ಯಾಂಟೀನ್ನ ಕಾರ್ಯವೈಖರಿ ಹೇಗಿದೆ, ಆಹಾರದ ಗುಣಮಟ್ಟ ಮತ್ತು ರುಚಿ ಹೇಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ.
ಎರಡ್ ಸಾವಿರದ ಹದಿನೇಳರಲ್ಲಿ siddaramaiah ಅವರ ನೇತೃತ್ವದ ಸರ್ಕಾರವು ಇಂದಿರಾ ಕ್ಯಾಂಟೀನ್ಗಳನ್ನು ಆರಂಭಿಸಿತ್ತು. ರಾಜ್ಯದಲ್ಲಿ ಯಾರು ಹಸಿವಿನಿಂದ ಬಳಲಬಾರದು, ಬಡವರು, ಕೂಲಿ ಕಾರ್ಮಿಕರು ಮತ್ತು ಮಧ್ಯಮ ವರ್ಗದ ಜನರಿಗೆ ಕಡಿಮೆ ಮೊತ್ತದಲ್ಲಿ ಗುಣಮಟ್ಟದ ಆಹಾರ ಪೂರೈಸಬೇಕು ಎಂದು ಉದ್ದೇಶಿಸಲಾಗಿತ್ತು. ಎರಡ್ ಸಾವಿರದ ಹದಿಮೂರರಲ್ಲಿ ತಮಿಳುನಾಡಿನಲ್ಲಿ amma canteen ಯೋಜನೆಯನ್ನು ಪ್ರಾರಂಭಿಸಲಾಗಿತ್ತು. ಅಖಿಲ ಭಾರತ ಅಣ್ಣಾ ದ್ರಾವಿಡ ಮುನ್ನೇತ್ರ ಕಳಗಂ ನಾಯಕಿ ಹಾಗೂ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿದ್ದ ಜಯಲಲಿತಾ ಅವರು amma canteen ಯೋಜನೆಯನ್ನು ಪ್ರಾರಂಭಿಸಿದ್ರು. ಇದೇ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಇಂದಿರಾ ಕ್ಯಾಂಟೀನ್ ಪ್ರಾರಂಭಿಸಲಾಗಿತ್ತು.
ಬೆಳಿಗ್ಗೆ ನಾವು ಬೇರೆ ಹೋಟ್ಲಲ್ಲಿ ಹೋಗಿ ನಲವತ್ತೈವತ್ತು ರೂಪಾಯಿ ಕೊಟ್ಟು ತಿನ್ನೋದಕ್ಕಿಂತ ನಾವಿಲ್ಲಿ ಹತ್ತು ರೂಪಾಯಿ ಕೊಟ್ಟು ಹೊಟ್ಟೆ ತುಂಬ ತಿನ್ಕೊಂಡು ಹೋಗ್ಬೋದು. ಸಾಕಾಗಿಲ್ವಾ ಇನ್ನೊಂದು ಹತ್ತು ರೂಪಾಯಿ ಇಸ್ಕೊಂಡು ತಿನ್ಕೊಂಡು ಹೋಗಿ. ಚೆನ್ನಾಗಿ ಮಾಡ್ತಾರೆ. ಬೇಳೆ ಸಾಂಬಾರು ಅಂತ ತರಕಾರಿ ಸಾಂಬಾರು ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ವೆಜಿಟೇಬಲ್ ತುಂಬ ಚೆನ್ನಾಗಿ ಯೂಸ್ ಮಾಡ್ತಾರೆ ಅವರು.
ಇದೆ ಹತ್ತು ರೂಪಾಯಿಗೆ not bad, ಚೆನ್ನಾಗಿದೆ. ನಾನು ರೆಗ್ಯುಲರಾಗಿ ತೊಗೊಳ್ತೀನಿ. ಎಲ್ಲ ತಿಂಡಿನೂ ಪರವಾಗಿಲ್ಲ, ಬೇರೆ ಹೋಟ್ಲಿಗೆ ಕಂಪೇರ್ ಮಾಡಿದ್ರೆ ಬೆಟರ್, ಚೆನ್ನಾಗಿದೆ.
ಅದು ಹೊಟ್ಟೆ ತುಂಬಲ್ಲ, ಕೈ ತುಂಬಲ್ಲ, ಏನೂ ಇಲ್ಲ. ಇದಾದರೂ ಪರವಾಗಿಲ್ಲ, ಹತ್ತು ರೂಪಾಯಿಗೆ ಸಾಲಿಲ್ಲ. ಇನ್ನೊಂದು ಹತ್ತು ರೂಪಾಯಿ ತಗೊಂಡು ತಿಂದ್ರೂ ಹೋಟ್ಲಿಗೆ ಹೋದ್ರೆ ನೂರು ರೂಪಾಯಿ ಊಟ ಆಯಿತು.
ಪ್ರಾರಂಭದ ದಿನಗಳಲ್ಲಿ ಹಾಗೂ ಕೊರೋನಾ ಸೋಂಕಿನ ಸಂದರ್ಭದಲ್ಲಿ ಇಂದಿರಾ ಕ್ಯಾಂಟೀನ್ಗೆ ಜನರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಆದರೆ ದಿನ ಕಳೆದಂತೆ ಇಂದಿರಾ ಕ್ಯಾಂಟೀನ್ಗಳಲ್ಲಿ ಸಿಗುವ ಆಹಾರದ ಗುಣಮಟ್ಟ ಹಾಗೂ ರುಚಿಯ ಬಗ್ಗೆ ಸಾರ್ವಜನಿಕರಿಂದ ಆಕ್ಷೇಪಣೆಗಳು ವ್ಯಕ್ತವಾಗಿತ್ತು. ಈ ನಡುವೆ ಅನುದಾನದ ಕೊರತೆ ಹಾಗೂ ವಿವಾದಗಳಿಂದಲೇ ಇಂದಿರಾ ಕ್ಯಾಂಟೀನ್ ಕಳೆಗುಂದಿತ್ತು. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅನುದಾನ ಮೀಸಲಿಟ್ಟಿರಲಿಲ್ಲ. ಜಲಮಂಡಳಿಗೆ ನೀರಿನ ಬಿಲ್ ಬಾಕಿ ಉಳಿಸಿಕೊಳ್ಳಲಾಗಿತ್ತು.
ಬೆಂಗಳೂರಿನ ಎಂಟು ವಲಯಗಳಲ್ಲಿ ಅಂದಾಜು ನಲವತ್ತು ಲಕ್ಷ ರೂಪಾಯಿ ಇಂದಿರಾ ಕ್ಯಾಂಟೀನ್ಗಳಿಗೆ ನೀರಿನ ಬಿಲ್ ಉಳಿಕೆ ಉಳಿದಿರುವುದು ವರದಿಯಾಗಿತ್ತು. ಗ್ರಾಹಕರಿಗೆ ರುಚಿ ಹಾಗೂ ಗುಣಮಟ್ಟದ ಆಹಾರ ಸಿಗುತ್ತಿಲ್ಲ ಎನ್ನುವ ಆರೋಪವೂ ಕೇಳಿಬಂದಿತ್ತು. ಈ ನಡುವೆ ಮತ್ತೆ ನಾವು ಅಧಿಕಾರಕ್ಕೆ ಬಂದರೆ ರಾಜ್ಯದಲ್ಲಿ ಇಂದಿರಾ ಕ್ಯಾಂಟೀನ್ಗೆ ಹೊಸ ರೂಪ ಹಾಗೂ ಮೆನು ಸೇರಿದಂತೆ ಹಲವು ಬದಲಾವಣೆ ಮಾಡುವುದಾಗಿ ಕಾಂಗ್ರೆಸ್ ಹೇಳಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನಿಂದಲೇ ಇಂದಿರಾ ಕ್ಯಾಂಟೀನ್ ಪುನರ್ಜೀವನದ ಬಗ್ಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಭರವಸೆ ನೀಡಿತ್ತು. ಆದರೆ ಸರ್ಕಾರ ನೀಡಿದ ಭರವಸೆ ಈಡೇರಲಿಲ್ಲ ಎನ್ನುತ್ತಿದ್ದಾರೆ ಜನ.
ಎಲ್ಲ ಎಲ್ಲ ಚೆನ್ನಾಗೇ ಇಲ್ಲ ರೀ. ಸಾಂಬಾರು ಚೆನ್ನಾಗಿಲ್ಲ, ಉಪ್ಪಿನಕಾಯಿ ಚೆನ್ನಾಗಿಲ್ಲ, ನೋಡು ಅಕ್ಕಿ ಬೆಂದೇ ಇಲ್ಲ, ಬೇಳೆ ನೋಡಿರಿ ಹೆಂಗಿದೆ, ತರಕಾರಿ ಬೆಂದಿಲ್ಲ. ಅಟ್ಲೀಸ್ಟ್ ಒಂಚೂರು ಸಾಂಬಾರಿದ್ರೆ ಚೆನ್ನಾಗಿ ಇದು ಮಾಡಿ ಹಾಕ್ಬೇಕು. ಹಿಂಗಾದ್ರೆ ಹತ್ತು ರೂಪಾಯಿಗೇನೋ ಬಡವ್ರು ತಿಂತಾರಂತ ಹಾಕ್ಬಿಡ್ತಾರೆ ಅಷ್ಟೆ, ಏನು ಮಾಡೋಕ್ಕಾಗತ್ತೆ.
ಐದು ತಿಂಗಳು ತವಿಂದ ಊಟ ಬರ್ತಾ ಇರ್ತೀನಿ. ಒನ್ ಟೈಮು ರೈಸ್ ಇದೆ, ಒನ್ ಟೈಮ್ ಸಾಂಬಾರಿಲ್ಲ. ಸಾಂಬಾರು ಇದ್ದಾಗ ರೈಸ್ ಇರಲ್ಲ. ಈ ಫೋನ್ ಮಾಡಿ ಕೇಳಿದ್ರೆ ಅವರು ಏನೇನೋ ವಾರ್ಡ ನಂಬರು ಇದ್ರದ್ದು ಒನ್ ಫಿಫ್ಟಿ ತ್ರೀದು ಜಯನಗರದ್ದು, ಈ ಥರ ಇಂದಿರಾ ಕ್ಯಾಂಟೀನ್ ಊಟ ಇಲ್ಲ, ಏ ಇದಿಲ್ಲ, ಯಾಕೆ ಇಷ್ಟು ಬೇಗ ಇದಾಯಿತು ಅಂದರೆ ನಂಬರ್ ಕೊಡ್ತೀವಿ ಅಂತ ಅವರು ನಂಬರ್ ಹಾಕಿರೋ ನಂಬರ್ಗೆ ಫೋನ್ ಮಾಡ್ತೀವಿ ನಾವು. ಆ ನಂಬರ್ ಫೋನ್ ಮಾಡಿದಾಗ ಅವ್ರು ಎತ್ತರೆ ಬೇರೆ ಇದು ಹೇಳ್ತಾರೆ. ನಾವು ಅಲ್ಲ, ಇದು ವಾರ್ಡ ನಂಬರ್ ನಮ್ಮದು ಬಂದು ಇದ್ರದ್ದು ವಿ ವಿ ಪುರಂ ಇನ್ಚಾರ್ಜು, ನಾ ಇಲ್ಲಿದ್ದೆಲ್ಲ ಅಂತಾರೆ. ಅವ್ರು ಕೊಡೋದೆಲ್ಲ ರಾಂಗ್ ನಂಬರು, ಇಲ್ಲ ಕರೆಕ್ಟಾಗಿ ಇಲ್ಲಿ ಇನ್ಚಾರ್ಜ್ ಯಾರು ಏನು ಎತ್ತ ಎತ್ತ ಒಂದೂ ಗೊತ್ತಿಲ್ಲ.
indira canteen ಅಭಿವೃದ್ಧಿಗೆ ಬದ್ಧ. ರಾಜ್ಯದಲ್ಲಿ ಇಂದಿರಾ ಕ್ಯಾಂಟೀನ್ಗಳ ಪುನರಾರಂಭಕ್ಕೆ ನಾವು ಬದ್ಧರಾಗಿದ್ದೇವೆ ಎಂದು ಮುಖ್ಯಮಂತ್ರಿ siddaramaiah ಅವರು ಹೇಳಿದ್ರು. ನಗರ ಪಟ್ಟಣಗಳಲ್ಲಿರುವ ಮತ್ತು ಕೆಲಸಕ್ಕಾಗಿ ನಗರಗಳಿಗೆ ಬರುವ ಬಡವರ ಹಸಿವು ತಣಿಸುವ ಉದ್ದೇಶದಿಂದ ನಮ್ಮ ಸರ್ಕಾರ ಪ್ರಾರಂಭಿಸಿದ ಇಂದಿರಾ ಕ್ಯಾಂಟೀನ್ಗಳನ್ನು ಬಿಜೆಪಿ ಸರ್ಕಾರ ನಿರ್ಲಕ್ಷಿಸಿದ್ದರಿಂದ ಕೆಲವು ಮುಚ್ಚಿವೆ, ಹಲವು ಮುಚ್ಚುವ ಸ್ಥಿತಿಯಲ್ಲಿವೆ. ಇಂದಿರಾ ಕ್ಯಾಂಟೀನ್ಗಳನ್ನು ಮುಚ್ಚಲು ನಾವು ಅವಕಾಶ ನೀಡುವುದಿಲ್ಲ. ಅಗತ್ಯ ಸಂಪನ್ಮೂಲ ಒದಗಿಸಿ ಅವುಗಳನ್ನು ಪುನರ್ಚೇತನಗೊಳಿಸಲು ನಮ್ಮ ಸರ್ಕಾರ ಬದ್ಧವಾಗಿದೆ. ಶೀಘ್ರದಲ್ಲೇ ಇಂದಿರಾ ಕ್ಯಾಂಟೀನ್ಗಳು ಸ್ವಸ್ಥ ಮತ್ತು ರುಚಿಕರವಾದ ಊಟ ತಿಂಡಿಗಳೊಂದಿಗೆ ಜನರ ಸೇವೆ ಶುರು ಮಾಡಲಿವೆ. ಹಸಿದವರ ಪಾಲಿಗೆ ಅನ್ನವೇ ದೇವರು ಎಂದು ಹೇಳಿದರು. indira canteen menu ಬದಲಾಗಿಲ್ಲ. ಇಂದಿರಾ ಕ್ಯಾಂಟೀನ್ಗಳಲ್ಲಿ ಮೆನು ಬದಲಾಯಿಸುವುದಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕಳೆದ ವರ್ಷವೇ ಹೇಳಿತ್ತು. ಆದರೆ ಇಲ್ಲಿಯವರೆಗೆ ಮೆನು ಬದಲಾವಣೆ ಆಗಿಲ್ಲ. ಹೊಸ ಮೆನುವಿನಲ್ಲಿ ಮಂಗಳೂರು ಬನ್ಸ್, ರಾಗಿ ಮುದ್ದೆ, ಇಡ್ಲಿ ಹಾಗೂ ಪಾಯಸ, ಸೊಪ್ಪು ಸಾರು ಊಟ, ಬಿಸಿಬೇಳೆ ಬಾತ್ ಸೇರಿದಂತೆ ಹಲವು ತಿನಿಸುಗಳನ್ನು ಸೇರಿಸಲಾಗಿತ್ತು. ಆದರೆ ಅದು ಕಾರ್ಯರೂಪಕ್ಕೆ ಬಂದಿಲ್ಲ.
ಈ new tender as per the new menu which was called, ಅದೆಲ್ಲ ಫೈನಲ್ ಮಾಡಿಕೊಂಡು ಫೈನಲ್ ಸ್ಟೇಜ್ ಅಲ್ಲಿ ಇರುವಂತದ್ದು ಗವರ್ಮೆಂಟ್ ಹೋಗಿದೆ ಅಪ್ರೂವಲ್ಗೆ. ಅದು ಬರುವಾಗ ಹಳೇದು ಏನು ಇತ್ತು ಅದರ ಪ್ರಕಾರ ಕಂಟಿನ್ಯೂ ಇದೆ.
ಡಿಮ್ಯಾಂಡ್ ಮಾಡಿ ನಾನು ತಗೊಳಕ್ಕ ಅವರಾಗಿ ಸ್ವ ಇಚ್ಛೆಯಿಂದ ಕೊಡ್ತೀನಿ ಅಂದ್ರೆ ಏನು ಬೇಕಾದ್ರೆ ಕೊಡಲಿ, ಇದು ಉದ್ದೇಶ. ಯಾಕಂದರೆ ಹತ್ತು ರೂಪಾಯಿಗೆ ಒಂದು ಸಾಂಬಾರು ಸಿಕ್ಕಲ್ಲ.
ನಮ್ಗೆ ಏನಿಲ್ಲ ಅಂದ್ರೂ ಮುದ್ದೆನೂ ಗೊಜ್ಜು ಕೊಟ್ಬಿಟ್ರೆ ಸಾಕು ನಮಗೆ. ನಿಮ್ಗೆ ಸಾಂಬಾರೇ ಬೇಕಾಗಿಲ್ಲ ನಮಗೆ. ಈ ಗೊ ಮೆಣ್ಸಿನ್ಕಾಯಿ ಗೊಜ್ಜಿದೆ ಅಲ್ವಾ, ಆ ಗೊಜ್ಜು ಕೊಟ್ಬಿಟ್ಟು ಮುದ್ದೆ ಕೊಟ್ಬಿಟ್ರೆ ಆರಾಮಾಗಿ ಎರಡೆರಡು ಮುದ್ದೆ ಹೊಡ್ಕೊಂಡು ಹೋಗ್ಬಿಡ್ತೀವಿ, ರೈಸೇ ಬೇಡ ನಮಗೆ.
ಊಟ ಚೆನ್ನಾಗಿದೆ. ಊಟ ಚೆನ್ನಾಗಿದೆ. ನೀವು ಯಾವಾಗಲೂ ಬರ್ತೀರಾ ಊಟ ಮಾಡಕ್ಕೆ?
ಹಾಂ, ಬರ್ತೀನಿ.
ಮಾರ್ಕೆಟಿಗೆ ಬಂದ್ರೆ ಬರ್ತೀವಿ.
ಸುಮಾರು ತಿಂಗಳುಗಳಿಂದ ಮೆನು ಸ್ವಲ್ಪ ಶಾರ್ಟ್ ಔಟ್ ಆಗಿದೆ. ಯಾಕಂದರೆ ಮಧ್ಯಾಹ್ನದ ಟೈಮಲ್ಲಿ ಕೆಲವು ಸರಿ ಬೇರೆ ಬೇರೆ ಥರ ರೈಸ್ ಕೊಡ್ತಾಯಿದ್ರು, ಇವಾಗ ಒಂದೇ ಅನ್ನ ಸಾಂಬಾರು ಕೊಡ್ತಾ ಇದ್ದಾರೆ. ಸೊ ಅದೇನು ಗೊತ್ತಿಲ್ಲ, ಮೆನು ಬಗ್ಗೆ ಏನು ಗೊತ್ತಾ, ಗೌರ್ಮೆಂಟ್ ಬಗ್ಗೆ ಏನು ಕೆಲಸ ಮಾಡ್ತಾ ಇದೆಯೋ ಅದಂತೂ ಗೊತ್ತಿಲ್ಲ. ಬಟ್ ಮೆನು ಚೇಂಜ್ ಆಗಬೇಕು ಅಂತ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇದೀವಿ ಅಷ್ಟೇ ಸರ್.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.